ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಾಯಿ ಭಗವತಿ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಇಷ್ಟು ದಿವಸ ನಾನು ಸಂಭೋಗ ವಶೀಕರಣ ಹೇಗೆ ಮಾಡೋದು ಆಯಿತಾ, ಅದು ತಂತ್ರವನ್ನು ಮಾಡಿಕೊಡ್ತಾ ಇದ್ದೆ. ಬಟ್ ಇವತ್ತು ನಮ್ಮ ವೀಕ್ಷಕರ ವಿನಂತಿಯಂತೆ ಅವರು ಹಾಕಿರುವಂಥ ಕಮೆಂಟಿನ ಮೂಲಕ ನಮಗೆ ಲಕ್ಷ್ಮಿ ಒಲಿತಾ ಇಲ್ಲ, ನನಗೆ ಮೇಲಿಂದ ಮೇಲೆ ಬಂದಿರೋ ತೊಂದರೆಗಳೇ ಇವೇ ಬರ್ತಾ ಇದೆ ಗುರುಗಳೇ, ನನ್ನ ಕೈಯಲ್ಲಿ ದುಡ್ಡು ನಿಲ್ತಾ ಇಲ್ಲ ಗುರುಗಳೇ, ಏನೇ ಮಾಡಿದರೂ ದುಡ್ದಿದ್ದು 100%, ಆದರೆ ನಿಲ್ತಾ ಇರೋದು 10% ನಿಲ್ತಾ ಇದೆ ಗುರುಗಳೇ ಅಂತ ಭಾರಿ ಪ್ರಮಾಣದಲ್ಲಿ ಮೇಲಿಂದ ಮೇಲೆ ನನಗೆ ತೊಂದರೆಗಳು ಬರ್ತಾಯಿದೆ ಅಂತ ನಮ್ಮ ಕ್ಲೈಂಟ್ಗಳು ಕೇಳ್ತಾಯಿದ್ರು. ಅದಕ್ಕೋಸ್ಕರ ನಾನಿವತ್ತು ಲಕ್ಷ್ಮಿಯನ್ನು ಹೇಗೆ ವಶೀಕರಣ ಮಾಡ್ಕೋಬೇಕು, ಹೇಗೆ ಲಕ್ಷ್ಮಿಯನ್ನು ವಶೀಕರಣ ಮಾಡ್ಕೋಬೇಕು, ಆಮೇಲಿಂದ ಇದಕ್ಕೆ ಬೇಕಾಗಿರೋ ಸಲಕರಣೆಗಳು ಏನೇನಂತ ತಿಳಿಸ್ತೇನೆ ವೀಕ್ಷಕರೇ. ವಿಡಿಯೋ ಪೂರ್ತಿಯಾಗಿ ನೋಡಿ, ಹಾಗೆ ಎಲ್ಲಿ ಕೂಡ ಸ್ಕಿಪ್ ಮಾಡಬೇಡಿ. ಮೊದಲಿಗೆ ವೀಕ್ಷಕರು ಏನು ತೊಗೋಬೇಕಪ್ಪ ಅಂದರೆ 3 ವೀಳ್ಯದೆಲೆಯನ್ನು ತಗೊಳ್ಳಿ ವೀಕ್ಷಕರೇ. 3 ವೀಳ್ಯದೆಲೆಯನ್ನು ತೆಗೆದುಕೊಂಡು ಬಿಟ್ಟು 3 ಅರಿಶಿಣದ ಕೊಂಬನ್ನು ತಗೊಳ್ಳಿ ವೀಕ್ಷಕರೇ. 3 ವೀಳ್ಯದೆಲೆ, 3 ಅರಿಶಿಣ ಕೊಂಬು ತೆಗೆದುಕೊಂಡ ನಂತರ ವೀಕ್ಷಕರೇ, ಮೊದಲಿಗೆ ಎಲ್ಲ ವೀಳ್ಯದೆಲೆ ಮೇಲೆ ಸ್ಕ್ರೀನ್ ಮೇಲೇನೂ ಕಾಣ್ತಾ ಇದೆ ನಮ್ಮ ಮಂತ್ರ. ಆ ಮಂತ್ರವನ್ನು ನಾನು ಇನ್ನೊಂದು ಸರಿ ಹೇಳ್ತೇನೆ, ಆಯಿತಾ? ಆ ಮಂತ್ರ ಹೇಳ್ತೇನೆ ವೀಕ್ಷಕರೇ, ಉಚ್ಚಾರ ಮಾಡುವ ಗಮನವಿಟ್ಟು ಕೇಳಿ ಉಚ್ಚಾರ ಮಾಡಬೇಕು ನೀವೇ. ಓಂ ನಮೋ ಲಕ್ಷ್ಮೀಯ ಪ್ರಾಪ್ತಿರಂ ಸರ್ವೇ ಮಮಂ ಫಟ್ ಸ್ವಾಹ ಎಂದು ಅನ್ನೋ ಒಂದು ಮಂತ್ರವನ್ನು ವೀಕ್ಷಕರೇ 3 ಎಲೆ ಮೇಲೆ ಬರೀರಿ. ಬರೆದ ನಂತರ 3 ಎಲೆ ಮೇಲೇನೂ ಒಂದೊಂದು ಅರಿಶಿಣದ ಕೊಂಬನ್ನು ಇಡಿ. ಇಟ್ಟ ನಂತರ ಅದಕ್ಕೆ ಒಂದು ದಾರವನ್ನು ಸುತ್ತಿ ಮೂರಕ್ಕೂ ಸುತ್ತ ನಂತರ ಅದನ್ನು ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ಮೂರನ್ನು 21 ಬಾರಿ ಮಂತ್ರವನ್ನು ಪಠಿಸಿ. ಪಠಿಸಿದ ನಂತರ ಒಂದು ನಿಮ್ಮ ಮಲ್ಕೊಂತೀರಲ್ಲ ದಿಂಬು ಕೆಳಗೆ ಇಟ್ಕೊಳ್ಳಿ. ನಂತರ ಏನು ಮಾಡಬೇಕಪ್ಪ ಅಂದರೆ, ಎರಡನೇದನ್ನು ತೆಗೆದುಕೊಂಡು ಬಿಟ್ಟು ನಿಮ್ಮ ಏನು ದೀಪ ಹಚ್ತಿರಲ್ಲ, ನಿಮ್ಮ ಆಂಜನೇಯ ಇರಲಿ ಯಾವುದೇ ಇರಲಿ ನಿಮ್ಮ ಮನೆ ದೇವರು ಅದರ ಕಾಲ ಕೆಳಗೆ ಇಡಿ. ಇನ್ನೊಂದನ್ನು ನಿಮ್ಮ ಮುಖದಿಂದ ಕಾಲ ಪಾದದೊಳಗಡೆ ಇಳಿಸಿ ಒಗೀರಿ ವೀಕ್ಷಕರೇ. ಒಗೆದ ನಂತರ ವೀಕ್ಷಕರೇ ನೋಡಿ ವೀಕ್ಷಕರೇ, 100% ಆಗಿ ಲಕ್ಷ್ಮಿ ನಿಮ್ಮ ಮನೆಗೆ ಒಲಿದು ಬರ್ತಾಳಂತ ಹೇಳ್ತಾ ವೀಕ್ಷಕರೇ, ನಿಮಗೆ ಯಾವುದೇ ಸಮಸ್ಯೆಗಳಿರಲಿ ಡಿಸ್ಪ್ಲೇ ಮೇಲೆ ಕಾಣುತ್ತಿರುವ ನಂಬರ್ಗೆ ಒಂದೇ ಒಂದೇ ಕರೆ ಮಾಡಿ ವೀಕ್ಷಕರೇ. ಎಂಥದ್ದೇ ಸಮಸ್ಯೆ ಇರಲಿ ವೀಕ್ಷಕರೇ, ಕೇವಲ 2 ಗಂಟೆಗಳಲ್ಲಿ ಪರಿಹಾರವನ್ನು ಸೂಚಿಸುತ್ತಾರೆ ನಮ್ಮ ಗುರುಗಳು, ಆಯಿತಾ? ಹಾಗೆ ಇನ್ನೊಂದು ನನ್ನ ಕಡೆಯಿಂದ ವಿನಂತಿ ವೀಕ್ಷಕರೇ, ಏನಪ್ಪ ಅಂದರೆ, ಇನ್ನೂ ಕೂಡ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಇನ್ನೂ ನಮ್ಮ ವೀಡಿಯೋಸ್ಗಳು ನಿಮಗೆ ತಲುಪುತ್ತವೆ. ಹಾಗೆ ಯಾವುದೇ ಸಮಸ್ಯೆ ಇದ್ದರೂ ನಮ್ಮ ಗುರುಜಿ ಕಾಲ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ, ನಮಸ್ಕಾರ.